ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮೋಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸ್ಕಾಂದ ಪುರಾಣಾಂತರ್ಗತವಾಗಿರ್ತಕ್ಕಂತಹ ಶ್ರೀ ಶಿವಮಹಾಪುರಾಣ ಮಹಾತ್ಮೆ ಅಂತಕ್ಕಂಥ ಶಿವಪುರಾಣ ಮಹಾತ್ಮೆಯ ತೃತೀಯ ಅಧ್ಯಾಯ. ಶೌನಕ ಮುನಿಯು ಸೂತ ಪುರಾಣಿಕನನ್ನು ಪ್ರಶ್ನೆ ಮಾಡ್ತಾ, ಎಲೈ ಸೂತ ಮಹಾಮುನಿಯೇ, ನೀನು ಸರ್ವಜ್ಞನು ಮಹಾಬುದ್ಧಿಶಾಲಿಯು, ನಿನ್ನ ಅನುಗ್ರಹದಿಂದ ನಾನು ಕೃತಾರ್ಥನಾಗಿರುವೆನು. ನೀನು ಹೇಳಿದ ಚರಿತ್ರೆಯನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಈಶ್ವರನಲ್ಲಿ ಪ್ರೀತಿಯನ್ನು ಹುಟ್ಟಿಸುವ ಮತ್ತೊಂದು ಶಿವನ ಕಥೆಯನ್ನು ಹೇಳು. ಲೋಕದಲ್ಲಿ ಅಮೃತವನ್ನು ಕುಡಿಯದೆ ಯಾರಿಗೂ ಮುಕ್ತಿಯುಂಟಾಗುವುದಿಲ್ಲ. ಆದರೆ ಈಶ್ವರನ ಕಥೆ ಎಂಬ ಅಮೃತಪಾನವು ಪ್ರತ್ಯಕ್ಷವಾಗಿ ಮುಕ್ತಿಯನ್ನುಂಟು ಮಾಡುವುದು. ಈಶ್ವರನ ಕಥೆಯು ಧನ್ಯವಾದುದು. ಅಂತಹ ಕಥೆಯನ್ನು ಕೇಳುವ ಮಾತ್ರದಿಂದಲೇ ಮನುಷ್ಯನಿಗೆ ಶಿವಲೋಕ ಪ್ರಾಪ್ತಿಯಾಗುವುದು. ಅಂತಹ ಕಥೆಯನ್ನು ಹೇಳುವ ನೀನು ಅತ್ಯಂತ ಧನ್ಯನಾಗಿರುವೆ. ಅದಕ್ಕೆ ಸೂತ ಪುರಾಣಿಕರು ಹೇಳ್ತಾರೆ, ಎಲೈ ಶೌನಕನೇ, ನೀನು ಶಿವಭಕ್ತರಿಗೆಲ್ಲ ಶ್ರೇಷ್ಠನಾಗಿರುವುದರಿಂದಲೂ ವೇದವನ್ನು ತಿಳಿದು ಜ್ಞಾನಿಯಾಗಿರುವುದರಿಂದಲೂ ಅತ್ಯಂತ ಗೂಢವಾದ ವಿಷಯವನ್ನು ನಿನಗೆ ಹೇಳುವೆನು ಕೇಳು. ಸಮುದ್ರ ತೀರ ದೇಶಗಳಲ್ಲಿ ಭಾಸ್ಕಲವೆಂಬ ಹೆಸರುಳ್ಳ ಒಂದು ಗ್ರಾಮವಿದ್ದಿತು. ಅಲ್ಲಿ ಪಾಪಿಗಳು, ವೈದಿಕ ಧರ್ಮವನ್ನು ಬಿಟ್ಟವರು, ಕುಟಿಲಗಾಮಿಗಳು, ದುಷ್ಟರು, ಕೆಟ್ಟ ವಿಚಾರವನ್ನು ಯೋಚಿಸುವರು, ದೇವತೆಗಳನ್ನು ಒಪ್ಪದೇ ನಾಸ್ತಿಕರಾದವರು, ಶಸ್ತ್ರಗಳನ್ನು ಧರಿಸಿದವರು, ಪರಸ್ತ್ರೀಯರಲ್ಲಿ ಆಸಕ್ತಿಯುಳ್ಳವರು ಆದ ಬ್ರಾಹ್ಮಣರು ವಾಸ ಮಾಡುತ್ತಿದ್ದರು. ಅವರು ಜ್ಞಾನ, ವೈರಾಗ್ಯ, ಒಳ್ಳೆಯ ಧರ್ಮಗಳನ್ನು ಸ್ವಲ್ಪವೂ ತಿಳಿದಿರಲಿಲ್ಲ. ಆದರೆ ಕೆಟ್ಟ ವೃತ್ತಾಂತವನ್ನು ಕೇಳುವುದರಲ್ಲೇ ಆಸಕ್ತರಾಗಿ ಪಶುಗಳಂತೆ ವ್ಯವಹರಿಸುತ್ತಾ ಇರುತ್ತಿದ್ದರು. ಇನ್ನು ಉಳಿದ ಇತರೆ ಮೊದಲಾದವರು ಕೆಟ್ಟ ಬುದ್ಧಿಯುಳ್ಳವರಾಗಿ ತಮ್ಮ ತಮ್ಮ ಜಾತಿಗೆ ಯೋಗ್ಯವಾದ ಧರ್ಮವನ್ನು ಬಿಟ್ಟು ದುಷ್ಟರಾಗಿ ಕೆಟ್ಟ ಕೆಲಸದಲ್ಲಿ ಪ್ರವೃತ್ತರಾಗಿ ಯಾವಾಗಲೂ ವಿಷಯ ಭೋಗಗಳಲ್ಲಿ ಆಸಕ್ತರಾಗಿ ಇದ್ದರು. ಅಲ್ಲಿರುವ ಸ್ತ್ರೀಯರೂ ಸಹ ಸ್ವಚ್ಛ ಚಾರಿಣಿಯರಾಗಿಯೂ ಪಾಪ ಕೆಲಸದಲ್ಲಿ ಆಸಕ್ತರಾಗಿಯೂ ಕೆಟ್ಟ ಬುದ್ಧಿಯುಳ್ಳವರಾಗಿಯೂ ವ್ಯಭಿಚಾರಿಣಿಯರಾಗಿಯೂ ಒಳ್ಳೆಯ ಕೆಲಸವನ್ನು ಬಿಟ್ಟು ಕೆಟ್ಟ ಕೆಲಸದಲ್ಲಿ ತೊಡಗಿರುವವರಾಗಿಯೂ ಇದ್ದರು. ಈ ರೀತಿ ಕೆಟ್ಟ ಜನಗಳಿಂದ ತುಂಬಿರುವ ಆ ಭಾಸ್ಕಲವೆಂಬ ಊರಿನಲ್ಲಿ ಬಿಂದುಗನೆಂಬ ಒಬ್ಬ ನೀಚನಾದ ಬ್ರಾಹ್ಮಣನಿದ್ದನು. ಆ ದುರಾತ್ಮನು ಮಹಾಪಾಪಿಯೂ ಆದ ಬಿಂದುಗನಿಗೆ ಸುಂದರಿಯಾದ ಹೆಂಡತಿ ಇದ್ದರೂ ಕೂಡ ಕೆಟ್ಟ ಮಾರ್ಗಕ್ಕೆ ಬಿದ್ದು ಕಾಮಾತುರನಾಗಿ ವೇಶ್ಯೆಯರಲ್ಲಿ ಆಸಕ್ತನಾಗಿದ್ದನು. ಆ ದುಷ್ಟನು ಸಹಧರ್ಮಿಣಿಯಾದ ಚುಂಚಲ ಎಂಬ ತನ್ನ ಪತ್ನಿಯನ್ನು ಬಿಟ್ಟು ಕಾಮಾತುರನಾಗಿ ನಿತ್ಯವೂ ವೇಶ್ಯೆಯರೊಡನೆ ಕ್ರೀಡಿಸುತ್ತಿದ್ದನು. ಈ ರೀತಿಯಾಗಿ ಆ ದುಷ್ಟನು ಕಾಲವನ್ನು ಕಳೆಯುತ್ತಿರಲು ಅವನ ಹೆಂಡತಿಯಾದ ಚುಂಚಲೆಯು ತನ್ನ ಸತಿಧರ್ಮವನ್ನು ಮೀರಲು ಭಯಗೊಂಡಿದ್ದರೂ ಮನ್ಮಥ ಬಾಣ ಪೀಡಿತಳಾಗಿ ಯೌವನವು ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಿರಲು ಕಾಮವನ್ನು ತಡೆಯಲಾರದೆ ತನ್ನ ಧರ್ಮವನ್ನು ಬಿಟ್ಟು ಕೆಟ್ಟ ಮಾರ್ಗಕ್ಕೆ ಬಿದ್ದವಳಾಗಿ ರಾತ್ರಿ ವೇಳೆಯಲ್ಲಿ ಜಾರರೊಡನೆ ಸೇರಿ ಗುಪ್ತವಾಗಿ ಪತಿಗೆ ಕಾಣದಂತೆ ರಮಿಸುತ್ತಿದ್ದಳು. ಹೀಗಿರಲು ಒಂದಾನೊಂದು ದಿನ ಆ ಬಿಂದುಗನು ತನ್ನ ಹೆಂಡತಿಯು ಕಾಮಾತುರಳಾಗಿ ರಾತ್ರಿಯಲ್ಲಿ ಜಾರರೊಡನೆ ರಮಿಸುತ್ತಿರುವುದನ್ನು ನೋಡಿದನು. ಕೆಟ್ಟ ಮಾರ್ಗದಲ್ಲಿ ಪ್ರವರ್ತಿಸುತ್ತಾ ಜಾರರೊಡನೆ ಸೇರಿ ಕ್ರೀಡಿಸುತ್ತಿರುವ ದುಷ್ಟಳಾದ ತನ್ನ ಪತ್ನಿಯನ್ನು ನೋಡಿ ಕೋಪದಿಂದ ಒಡೆಯಲು ಅವಳ ಬಳಿಗೆ ಬಂದನು. ಬಿಂದುಗನು ಒಳಗೆ ಬಂದುದನ್ನು ತಿಳಿದು ಆ ದುಷ್ಟನಾದ ಜಾರನು ಅವನಿಗೆ ಕಾಣದಂತೆ ಉಪಾಯದಿಂದ ತಪ್ಪಿಸಿಕೊಂಡು ಓಡಿ ಹೋದನು. ಅನಂತರ ಆ ಬಿಂದುಗನು ಇವಳ ಕೆಟ್ಟ ನಡತೆಯನ್ನು ತಿಳಿದು ಪತಿಯನ್ನು ಹಿಡಿದುಕೊಂಡು ಬೈಯುತ್ತಾ ಬಾರಿ ಬಾರಿಗೂ ಮುಷ್ಟಿಯಿಂದ ಒಡೆಯುತ್ತಿದ್ದನು. ಸ್ವಚ್ಛ ಚಾರಣಿಯಾದ ಆ ಚುಂಚಲೆಯು ತನ್ನ ಗಂಡನು ಒಡೆದಿದ್ದರಿಂದ ಸಿಟ್ಟುಗೊಂಡು ನೀಚನಾದ ತನ್ನ ಪತಿ ಬಿಂದುಗನನ್ನು ಕುರಿತು ನಿರ್ಭಯಳಾಗಿ ಈ ರೀತಿ ಹೇಳಿದಳು. ನೀನು ಯೌವನದಿಂದ ಕೂಡಿ ರೂಪವತಿಯಾದ ಪತಿ ಸೇವಾ ಪಾರಾಯಣಳಾದ ಪತ್ನಿಯಾದ ನನ್ನನ್ನು ಬಿಟ್ಟು ಪ್ರತಿದಿನವೂ ಕೆಟ್ಟ ಬುದ್ಧಿಯಿಂದ ವೇಶ್ಯೆಯರೊಡನೆ ರಮಿಸುತ್ತಿರುವೆ. ನಾನಾದರೂ ರೂಪವತಿಯಾಗಿಯೂ ಯುವತಿಯಾಗಿಯೂ ಇರುವೆನು. ಯೌವನದಿಂದ ಕಾಮವು ಉದ್ಬೋಧಕವಾಗಿ ಪರಿತಪಿಸುತ್ತಿರುವೆನು. ನನಗೆ ಪತಿಯಾದ ನಿನ್ನೊಡನೆ ಸೇರಿ ರಮಿಸುವ ಅದೃಷ್ಟವಿಲ್ಲದಿದ್ದರೆ ನಾನೇನು ಮಾಡಬೇಕು ಎಂಬುದನ್ನು ನೀನೇ ತಿಳಿಸು. ನಾನು ಬಲು ಸುಂದರಿಯಾಗಿಯೂ ಈಗ ತಾನೇ ಯೌವನದಲ್ಲಿ ಕಾಲಿಟ್ಟವಳಾಗಿಯೂ ಇರುವುದರಿಂದ ಕಾಮಾತುರಳಾದ ನಾನು ಪತಿಯಾದ ನಿನ್ನ ಸಹವಾಸವಿಲ್ಲದೆ ಆ ದುಃಖವನ್ನು ಹೇಗೆ ತಾನೇ ಸಹಿಸಿಕೊಂಡಿರಲಿ? ಈ ರೀತಿಯಾಗಿ ಆ ನೀಚ ಬ್ರಾಹ್ಮಣನು ಕುರಿತು ಚುಂಚಲೆಯು ಹೇಳಲು ಗೃಹಸ್ಥಾಶ್ರಮ ಧರ್ಮವನ್ನು ಬಿಟ್ಟಿರುವ ಪಾಪಿಯಾದ ಆ ಬಿಂದುಗನು ಚುಂಚಲೆಗೆ ಹೇಳುವನು, ಎಲೈ ಕಾಂತೆಯೇ, ಕಾಮಾತುರಳಾದ್ದರಿಂದ ನೀನು ಮಾಡಿದ ಕೆಲಸವು ಸರಿಯಾದುದೇ. ಆದರೆ ಈಗ ನಾನು ನಿನಗೆ ಹಿತವಾದ ಒಂದು ಉಪಾಯವನ್ನು ಹೇಳುವೆನು. ಭಯವನ್ನು ಬಿಟ್ಟು ಅದನ್ನು ಕೇಳು. ನೀನು ಹೆದರಿಕೆಯನ್ನು ಬಿಟ್ಟು ಜಾರರೊಡನೆ ನಿನ್ನ ಮನಬಂದಂತೆ ರಮಿಸು. ಅವರಿಗೆ ರತಿಸುಖವನ್ನುಂಟು ಮಾಡಿ ಅವರಿಂದ ಹಣವನ್ನು ಸಂಪಾದಿಸು. ಆ ಧನವನ್ನೆಲ್ಲ ವೇಶ್ಯಾಸಕ್ತನಾದ ನನಗೆ ಕೊಡು. ಆಗ ನನಗೂ ನಿನಗೂ ಈಗಿರುವುದಕ್ಕಿಂತ ಇನ್ನೂ ಹೆಚ್ಚಾದ ಸಂಬಂಧವಾಗುವುದು ಎಂದನು. ಅನಂತರ ಬಿಂದುಗನ ಹೆಂಡತಿಯಾದ ಚುಂಚಲೆಯು ಗಂಡನು ಈ ರೀತಿ ಹೇಳುವುದನ್ನು ಕೇಳಿ ಸಂತೋಷಪಟ್ಟು ಅದೇ ರೀತಿ ಮಾಡುವೆನೆಂದು ಒಪ್ಪಿಕೊಂಡಳು. ಆ ಪತಿ ಪತ್ನಿಯರಿಬ್ಬರೂ ತಮ್ಮ ತಮ್ಮ ಸಮಯವನ್ನು ಕೆಟ್ಟ ಕೆಲಸದಲ್ಲೇ ಕಳೆಯುತ್ತಾ ನಿರ್ಭಯರಾಗಿ ಇರುತ್ತಿದ್ದರು. ಮೂಢರಾದ ದುರಾಚಾರದಲ್ಲಿ ಪ್ರವೃತ್ತ ಪ್ರವೃತ್ತಿಸುತ್ತಿರುವ ಅವರಿಬ್ಬರೂ ನಿಷ್ಫಲವಾಗಿ ಬಹಳ ಕಾಲವನ್ನು ಈ ರೀತಿಯಾಗಿ ಕಳೆದರು. ಹೀಗಿರುತ್ತಿರಲು ಒಂದು ದಿನ ನೀಚನಾದ ಆ ಬಿಂದುಗನು ಮರಣವನ್ನು ಹೊಂದಿದನು ಮತ್ತು ಪಾಪವನ್ನು ಮಾಡಿದುದರಿಂದ ನರಕಕ್ಕೆ ಹೋದನು. ನರಕದಲ್ಲಿ ತನ್ನ ಪಾಪಗಳಿಗೆ ಯೋಗ್ಯವಾದ ಹಿಂಸೆಗಳನ್ನು ಅನುಭವಿಸಿದ ಮೇಲೆ ಆ ಮೂಢನಾದ ಬಿಂದುಗನು ವಿದ್ಯಾರಣ್ಯದಲ್ಲಿ ಭಯಂಕರವಾದ ಪಿಶಾಚ ಜನ್ಮವನ್ನು ಪಡೆದನು. ನೀಚನು ದುರಾಚಾರಿಯೂ ಆದ ತನ್ನ ಗಂಡನು ಸಾಯಲು ಚುಂಚಲಿಯು ಬಹಳ ಕಾಲದವರೆಗೂ ಮಕ್ಕಳೊಡನೆ ತನ್ನ ಮನೆಯಲ್ಲಿ ವಾಸ ಮಾಡುತ್ತಿದ್ದಳು ಮತ್ತು ಕಾಮಾಸಕ್ತಳಾಗಿ ಜಾರರೊಡನೆ ರಮಿಸುತ್ತಾ ಇರಲು ಕಾಲಕ್ರಮೇಣ ಅವಳ ಯೌವನವು ಇಳಿಯುತ್ತಾ ಬಂದಿತು. ಒಂದಾನೊಂದು ದಿವಸ ಆ ಚುಂಚಲಿಯು ಸಂಕ್ರಮಣ ದಿವಸ ಸಂಕ್ರಮಣ ದಿವಸದಲ್ಲಿ ತನ್ನ ಬಂಧುಗಳೊಡನೆ ಅದೃಷ್ಟವಶದಿಂದ ಗೋಕರ್ಣವೆಂಬ ತೀರ್ಥಕ್ಷೇತ್ರಕ್ಕೆ ಹೋದಳು. ಅಲ್ಲಿರುವ ಒಂದು ತೀರ್ಥಜಲದಲ್ಲಿ ಸ್ನಾನ ಮಾಡಿ ತನ್ನ ಬಂಧುಗಳೊಡನೆ ಅಲ್ಲಲ್ಲಿ ಸಂಚರಿಸುತ್ತಾ ಕೊನೆಗೆ ಅಲ್ಲಿದ್ದ ಒಂದು ದೇವಾಲಯಕ್ಕೆ ಬಂದು ಅಲ್ಲಿ ಒಬ್ಬ ಹಿರಿಯರು ಹೇಳುತ್ತಿರುವ ಪುಣ್ಯಕರವಾದ ಈಶ್ವರನ ಪುರಾಣದ ಕಥೆಯನ್ನು ಕೇಳಿದಳು.
ಜಾರರಲ್ಲಿ ಆಸಕ್ತರಾದ ಹೆಂಗಸರಿಗೆ ಯಮಕಿಂಕರರು ಚೆನ್ನಾಗಿ ಕಾಯಿಸಿರುವ ಕಬ್ಬಿಣದ ಗಡಾರಿಯನ್ನು ಕಾಮೋತ್ಪತ್ತಿ ಸ್ಥಾನದಲ್ಲಿ ಇಡುವರು ಎಂದು ಪೌರಾಣಿಕನು ಹೇಳುತ್ತಿರುವ ವೈರಾಗ್ಯವನ್ನುಂಟು ಮಾಡುವ ಆ ಕಥೆಯನ್ನು ಕೇಳಿ ಬಹಳ ಭಯಗೊಂಡು ನಡುಗಿದಳು. ಕಥೆಯೆಲ್ಲ ಮುಗಿದ ನಂತರ ಜನರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ ಮೇಲೆ ಚುಂಚಲೆಯು ಎದಿರಿದವಳಾಗಿ ಶಿವಪುರಾಣವನ್ನು ಹೇಳುತ್ತಿದ್ದ ಆ ಹಿರಿಯನನ್ನು ಕುರಿತು ಗುಟ್ಟಾಗಿ ಹೇಳಿದಳು. ಎಲೈ ಹಿರಿಯನೇ, ಧರ್ಮವನ್ನು ತಿಳಿಯದೆ ನಾನು ಅನೇಕ ಪಾಪ ಕೆಲಸಗಳನ್ನು ಮಾಡಿರುವೆನು. ಅವೆಲ್ಲವನ್ನು ಕೇಳಿ ನನ್ನಲ್ಲಿ ಅತ್ಯಂತ ದಯವನ್ನು ತೋರಿ ನನ್ನನ್ನು ಕಾಪಾಡು. ಮೂಢ ಬುದ್ಧಿಯುಳ್ಳ ನಾನು ಅತ್ಯಧಿಕವಾದ ಪಾಪಗಳನ್ನು ಮಾಡುತ್ತಾ ಕಾಮಾಂಧಳಾಗಿ ನನ್ನ ಯೌವನವನ್ನು ಜಾರವೃತ್ತಿಯಲ್ಲೇ ಕಳೆದೆನು. ನೀನು ಹೇಳಿದ ಪುರಾಣ ವಚನವನ್ನು ನಾನಿಂದು ಕೇಳಿ ವೈರಾಗ್ಯಯುಕ್ತಳಾಗಿ ತುಂಬ ಹೆದರಿಕೆಯಿಂದ ನಡುಗುತ್ತಾ ದುಃಖಿತಳಾಗಿರುವೆನು. ನಾನು ಮೂಢಬುದ್ಧಿಯುಳ್ಳವಳು, ಪಾಪಿಷ್ಠಳು, ಕಾಮದಿಂದ ಮೋಹಗೊಂಡು ಮನಸ್ಸುಳ್ಳವಳು, ನೀಚಳು, ಕೆಟ್ಟ ಕೆಲಸದಲ್ಲಿ ಪ್ರವೃತ್ತಿಸಿದವಳು, ಧರ್ಮವನ್ನು ಬಿಟ್ಟವಳು. ಆದ್ದರಿಂದ ನಾನು ನಿಂದೆಳು. ಕೇವಲ ಒಂದು ಕ್ಷಣ ಸುಖಕ್ಕೋಸ್ಕರವಾಗಿ ಅತ್ಯಂತ ಕಷ್ಟವನ್ನು ಕೊಡುವುದೆಂಬ ಜ್ಞಾನವಿಲ್ಲದೆ ಶರೀರವನ್ನು ಹಾಳು ಮಾಡುವ ಮಹಾ ಪಾಪ ಕಾರ್ಯವನ್ನು ಮಾಡಿದೆನು. ಅಯ್ಯ, ಎಂತೆಂತಹ ಘೋರವಾದ ಕಷ್ಟವನ್ನು ಕೊಡುವ ದುರ್ಗತಿಯನ್ನು ಹೊಂದುವೆನೋ ಕಾಣೆನಲ್ಲ. ಇಂತಹ ಕೆಟ್ಟ ಮಾರ್ಗಕ್ಕೆ ಬಿದ್ದಿರುವ ನನ್ನ ಪಾಪವನ್ನು ತಿಳಿದು ಯಾರು ತಾನೇ ರಕ್ಷಿಸುವರು? ಭಯಂಕರವಾದ ಯಮದೂತರು ಮರಣ ಸಮಯದಲ್ಲಿ ಬರುವರಲ್ಲ, ಅವರನ್ನು ಹೇಗೆ ತಾನೇ ನೋಡಲಿ? ಅವರು ಬಲಾತ್ಕಾರವಾಗಿ ನನ್ನ ಕುತ್ತಿಗೆಗೆ ಹಗ್ಗವನ್ನು ಬಿಗಿಯುತ್ತಿರಲು ಹೇಗೆ ತಾನೇ ಧೈರ್ಯದಿಂದಿರಲಿ? ನರಕದಲ್ಲಿ ನನ್ನ ದೇಹವನ್ನು ಚೂರು ಚೂರಾಗಿ ಕತ್ತರಿಸುತ್ತಿರಲು ಆ ದುಃಖವನ್ನು ಹೇಗೆ ತಾನೇ ತಡೆಯಲಿ? ದುಃಖಮಯವಾದ ಬಗೆ ಬಗೆಯಾದ ಯಾತನೆಗಳನ್ನು ನಾನೆಂತೂ ಸಹಿಸಲಿ? ಹಗಲಿನಲ್ಲಿ ದುಃಖಪಡುತ್ತಾ ಇಂದ್ರಿಯ ವ್ಯಾಪಾರವನ್ನು ಹೇಗೆ ತಾನೇ ಮಾಡಲಿ? ರಾತ್ರಿಯಲ್ಲಿ ಹೀಗೆ ಉಂಟಾಗಿರುವ ದುಃಖದಿಂದ ನಿದ್ರೆ ತಾನೇ ಹೇಗೆ ಬರುವುದು? ಅಯ್ಯ, ನಾನು ದುಃಖದಿಂದ ಹತಳಾಗಿರುವೆನು, ಪಶ್ಚಾತ್ತಾಪದಿಂದ ದಗ್ಧಳಾಗಿರುವೆನು, ನನ್ನ ಹೃದಯವು ಸೀಳಿ ಹೋಗಿರುವುದು. ಖಂಡಿತವಾಗಿಯೂ ನಾನು ಮಹಾಪಾಪಿಯು. ಎಲೈ ವಿಧಿಯೇ, ಘೋರವಾದ ಪಾಪ ಕೆಲಸವನ್ನು ಮಾಡುವಂತೆ ಬುದ್ಧಿಯನ್ನು ನನಗೆ ಕೊಟ್ಟು ಸರ್ವ ಸೌಖ್ಯಕರವಾದ ನನ್ನ ಧರ್ಮದಿಂದ ನನ್ನನ್ನು ವಂಚಿತಳನ್ನಾಗಿ ಮಾಡಿದೆ. ಎಲೈ ಹಿರಿಯನೇ, ಶೂಲದಿಂದ ಇರಿದರೆ ಮತ್ತು ಎತ್ತರವಾದ ಪರ್ವತದ ತುದಿಯಿಂದ ಬಿದ್ದರೆ ಎಷ್ಟು ದುಃಖವುಂಟಾಗುವುದೋ ಅದರ ಕೋಟಿಯಷ್ಟು ದುಃಖವು ನನಗೀಗ ಉಂಟಾಗಿರುವುದು. ನಾನು ಮಾಡಿರುವ ಘೋರವಾದ ಪಾಪವು ನೂರು ಅಶ್ವಮೇಧ ಯಜ್ಞವನ್ನು ಮಾಡಿದರೂ, ಗಂಗಾ ನದಿಯಲ್ಲಿ ನೂರು ವರ್ಷಗಳು ಸ್ನಾನ ಮಾಡಿದರೂ ಕೂಡ ಶುದ್ಧಿಯಾಗುವುದಿಲ್ಲವಲ್ಲ. ಈಗ ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಯಾರನ್ನೂ ಮೊರೆ ಹೋಗಲಿ? ನರಕವೆಂಬ ಸಮುದ್ರದಲ್ಲಿ ಬಿದ್ದಿರುವ ನನ್ನನ್ನು ಈ ಲೋಕದಲ್ಲಿ ಯಾರು ಉದ್ಧಾರ ಮಾಡುವರು? ಆದ್ದರಿಂದ ಎಲೈ ಹಿರಿಯನೇ, ನನಗೆ ನೀನೇ ಗುರುವು, ನೀನೇ ತಂದೆ ತಾಯಿ. ದೀನಳಾದ ನಾನು ನಿನ್ನನ್ನು ಮೊರೆಹೊಕ್ಕಿರುವೆನು, ನನ್ನನ್ನು ನೀನೇ ಉದ್ಧಾರ ಮಾಡು ಎಂದು ಪ್ರಾರ್ಥಿಸಿದಳು.
ಈ ರೀತಿಯಾಗಿ ಶಿವಕಥೆಯನ್ನು ಕೇಳುವುದರಿಂದ ಪಶ್ಚಾತ್ತಾಪ ಉಂಟಾಗಿ ಆ ಆಚಾರ್ಯನು ಪಾದಗಳಿಗೆ ನಮಸ್ಕರಿಸುತ್ತಾ ಆ ಚುಂಚಲೆಯು ಈ ರೀತಿಯಾಗಿ ಶಿವಕಥೆಯನ್ನು ಕೇಳುವುದರಿಂದ ಪಶ್ಚಾತ್ತಾಪ ಉಂಟಾಗಿ ಆ ಆಚಾರ್ಯನ ಪಾದಗಳಿಗೆ ನಮಸ್ಕರಿಸುತ್ತಿರುವ ಆ ಚುಂಚಲೆಯನ್ನು ಆ ಆಚಾರ್ಯನು ಮೇಲಕ್ಕೆತ್ತಿ ದಯೆಯಿಂದ ಈ ರೀತಿಯಾಗಿ ಹೇಳಿದನು. ಇಲ್ಲಿಗೆ ಸ್ಕಾಂದ ಪುರಾಣದ ಶಿವಪುರಾಣ ಮಹಾತ್ಮೆಯಲ್ಲಿ ಚುಂಚಲೆಯ ವೈರಾಗ್ಯ ವರ್ಣನೆವೆಂಬ ಮೂರನೆಯ ಅಧ್ಯಾಯವು ಮುಗಿದಿದು. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀ ವಿಶ್ವಕರ್ಮಾರ್ಪಣಮಸ್ತು.